ಪ್ರತಿ ಕ್ಷಣ ಕ್ಷಣದಲ್ಲೂ ತನಗೆ ಆದಂತಹ ಎಲ್ಲ ಸಮಸ್ಯೆಗಳಿಗೆ ಬೇರೆಯವರೇ ಕಾರಣ, ನಮ್ಮ ಅಕ್ಕಪಕ್ಕದವ್ರ ಕಾರಣ, ನಮ್ಮ ಚಿಕ್ಕಪ್ಪನ ಮಕ್ಕಳು ಕಾರಣ, ನಮ್ಮ ದೊಡ್ಡಪ್ಪನ ಮಕ್ಕಳು ಕಾರಣ, ನಮ್ಮತ್ತೆ ಮಾವ ಎಲ್ಲ ನಮ್ಮ ಸಂಬಂಧಗಳೇ ಕಾರಣ. ನನ್ನ ಬೆಳೆಯೋದನ್ನು ನೋಡಿ ಸಹಿಸ್ಲಿಕ್ಕಾಗದೆ ಈ ರೀತಿ ನನಗೆ ಮಾಟ ಮಂತ್ರ ಮಾಡಿಸ್ತಿದ್ದಾರೆ, ಇವರೇ ಕಾರಣ ಅಂತ ಹೇಳಿ ಪ್ರತಿ ಕ್ಷಣ ಕ್ಷಣದಲ್ಲೂ ಕಲ್ಪನಾ ಲೋಕದಲ್ಲಿ, ಭಯದಲ್ಲಿ ಸ್ನೇಹ ಸಂಬಂಧಗಳನ್ನು ಕಳೆದುಕೊಂಡು ಹಣ ಮತ್ತು ಸಮಯವನ್ನು ಹಾಳು ಮಾಡಿಕೊಂಡು ತನ್ನ ಜೀವಿತಾವಧಿ ಇರೋ ಇರೋ ತನಕ ಇದೇ ಒಂದು ಮನಸ್ಥಿತಿಯನ್ನು ಹೊತ್ಕೊಂಡು ಬದುಕ್ತಕ್ಕಂಥ ಕೆಲವು ಮೂಢರಿಗೆ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಈ ದೇಹ ಮೂಳೆ ಮಾಂಸದ ತಡಿಕೆ. ನಾವೇನು ಎಷ್ಟು ವರ್ಷಗಳ ಕಾಲ ಬದಲಿಕ್ಕೆ ಬದುಕಲಿಕ್ಕೆ ಸಾಧ್ಯ ಆಗುತ್ತೆ? ಈ ಉಸಿರಿದೆಯಲ್ಲ, ಈ ದೇಹವನ್ನು ಬಿಟ್ಟು ಯಾವಾಗ ಬೇಕಾದ್ರೂ ಹೊರಟೋಗ್ಬಿಡ್ಬೋದು. ಹೇಳ್ದೆ ಕೇಳಿದೆ ನಾವು ಬರ್ಬೇಕಾದ್ರೆ ಏನೂ ತೆಗೆದುಕೊಂಡು ಬರಲಿಲ್ಲ, ಹೋಗುವಾಗಲೂ ಸಹ ಏನನ್ನೂ ತೆಗೆದುಕೊಂಡು ಹೋಗಲಿಲ್ಲ. ಆದರೆ ಇರುವಷ್ಟು ದಿನ ಯಾರಿಗೂ ತೊಂದರೆ ಕೊಡದೆ ನಿರ್ಭಯವಾಗಿ ಸಂತೋಷದಿಂದ ಬದುಕುವಂತಹ ವಾತಾವರಣವನ್ನು ನಾವೇ ಕಲ್ಪಿಸ್ಕೊಡ್ಬೇಕು, ನಾವೇ ಕಲ್ಪಿಸ್ಕೊಳ್ಬೇಕು. ಅದು ಬಿಟ್ಟು ಯಾರೋ ಮಾಡಿದ್ರು ಅಂತ ಹೇಳಿ ಅನುಮಾನಪಟ್ಟು ಅವ್ರಿಗೆ ಪ್ರತೀಕಾರವಾಗಿ ಅವ್ರಿಗೆ ಕೆಟ್ಟದ್ದನ್ನು ಮಾಡಬೇಕು, ಅವರ ಹಾಳಾಗಬೇಕು ಅನ್ನೋವಂಥ ಮನಸ್ಥಿತಿಯನ್ನು ಹೊತ್ಕೊಂಡು ಜ್ಯೋತಿಷಿ, ಪಂಡಿತ, ಇನ್ಯಾರೋ ಪೂಜಾರಿ ಹತ್ರ ಹೋಗಿ ಹಣವನ್ನು ಕೊಟ್ಟು ಸಮಯವನ್ನು ಹಾಳು ಮಾಡಿಕೊಂಡು ಸ್ನೇಹ ಸಂಬಂಧಗಳನ್ನು ಕಳೆದುಕೊಂಡು ಇದೆಂಥ ಜೀವನ? ಸಮಸ್ಯೆಗಳು ಯಾರಿಗಿಲ್ಲ ಹೇಳಿ? ಪ್ರತಿಯೊಬ್ಬನಿಗೂ ಸಮಸ್ಯೆಗಳು ಇದ್ದಿದ್ದೇ. ಮರಕ ಬರುತ್ತೆ ಮನುಷ್ಯನಿಗಲ್ದೆ ಸಮಸ್ಯೆಗಳು ಮರಕ ಬರ್ತದೆ. ಆ ಸಮಸ್ಯೆಗಳು ಪರಿಹಾರ ನಾವು ಮಾಡ್ಕೋಬೇಕು. ಸಮಸ್ಯೆಗಳು ಬರದ ರೀತಿಯಲ್ಲಿ ನಾವು ನೋಡ್ಕೋಬೇಕು. ಅದು ಬಿಟ್ಟು ಇದಕ್ಕೆಲ್ಲ ಬೇರೆಯವರೇ ಕಾರಣ ಅಂತ ಹೇಳಿ ಸಂಬಂಧಗಳನ್ನು ಹಾಳು ಮಾಡಿಕೊಂಡು ಸಂಕುಚಿತವಾಗಿ ಬದುಕುವಂಥ ಆ ಮನಸ್ಥಿತಿ ಇದೆಯಲ್ಲ, ಇನ್ನೊಬ್ಬರಿಗೆ ಕೆಟ್ಟದ್ದು ಮಾಡಬೇಕು, ದ್ವೇಷ, ಅಸೂಯೆ, ಸ್ವಾರ್ಥ, ಪ್ರತಿಷ್ಠೆಯನ್ನು ತುಂಬಿಕೊಂಡು ತಾನೊಬ್ಬನೇ ಚೆನ್ನಾಗಿರಬೇಕು ಅನ್ನುವಂಥ ಮನಸ್ಥಿತಿ ಇದೆಯಲ್ಲ, ಇದು ಒಳ್ಳೆಯದಲ್ಲ.